ಸೊ ಅದು ಹಾಂ
ಯಾಕ ಯಾಕ ನೋಡು.
Nighty ಹಾಕೊಂಡು ಬಟ್ಟೆ ವಾಶ್ ಮಾಡಕತ್ತಿ.
ಹ್ಞೂ
Ninety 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 ಓ Nighty ಇರೋದ. ಹ್ಞೂ Nighty ನೋಡ್ರಿ ಯಾವ ಥರ ವಾಶ್ ಮಾಡತ್ತಾಳ ಈಕಿ.
Ninety.
ಇಷ್ಟೆಲ್ಲ ವಾಶ್ ಮಾಡಿದ್ನಿ
ಹ್ಞೂ
ಎರಡು ದಿವಸದಿಂದ.
ಎರಡು ದಿವಸದಲ್ಲಿ ಮಾಡತ್ತೇನೆ.
ಚೆನ್ನಾಗೈತಿ ವಾಶ್ ಮಾಡಿದ್ದೆ. ಮಾಡಿ ವಾಶ್ ಮಾಡಿ ನೋಡೋಣ ಹೆಂಗೆ ವಾಶ್ ಮಾಡ್ತಿ.
ನೀರು ಬಂದು ಹಿಂಡ್ತೇನೆ ಎಲ್ಲ.
ವಾಶ್ ಮಾಡಿ ಇಟ್ಬಿಡು ಸುಮ್ಮ.
ಯಾಕೋ ಬಿಟ್ಟಿಲ್ಲ ನಾನು.
ಯಾಕೆ ಬಿಟ್ಟಿಲ್ಲ
ನೋಡಿ,
ನೋಡ್ರಿ. ಯಾವತ್ತು ಹಾಕೊಳ್ದೇ ಇರೋ ನೈಟಿ ಇವತ್ತು ಹಾಕೊಂಡು ಮಿರ ಮಿರ ಮಿಂಚಾತಾಳಕ್ಕೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ನಾನು ನೈಟಿ ಹಾಕೊಂಡಿದ್ದಕ್ಕೆ ವಿಡಿಯೋ ಮಾಡ್ತೀನಿ, ನನಗೆ ಗೊತ್ತಿದ್ದಿಲ್ಲ.
ಹೌದು, ಯಾಕಂದ್ರೆ ನೀನು ಯಾವತ್ತೂ ಹಾಕೋತಾ ಇರಲಿಲ್ಲ. ಸೊ ಅದಕ್ಕೆ ನೈಟಿ ಮ್ಯಾಗ ನಿಂಗೆ ವೀಡಿಯೋ ಮಾಡತ್ತೇನೆ ನಾ. ಹೌದಿಲ್ಲ?
ಹ್ಞೂ
ನೈಂಟಿ
ಆಯಿತು, ಆಮೇಲೆ
ನೈಟಿ
ನೈಂಟಿ ಹಾಕೊಂಡ್ರೆ ಮಜಾನ ಬೇರೆ, ಹೌದಿಲ್ಲ? ಲೈಟ್ ಇರೋ ನೈಂಟಿ ಇರೋದ
ಹೆಂಗೆ ಕಾಣ್ತಿದ್ ಕಣ್ಣಿ
ನೈಟಿ. ಮತ್ತಪ್ಪ ಹಾಕು ಅಂದರೆ ಜಗಳ ಮಾಡ್ತೀವಿ ಆಕೆ.
ನೋಡಿ. ಏನು
ಇಲ್ಲಿ ಬಂದಾಗ ನಾ ಹೇಳಿದಂತ ಹಾಕೊಂಡಿಲ್ಲ. ಹ್ಞೂ
Why why I don't understand.
ಹಾಂ ಪಿ, ಮತ್ತೆ
ಹೆಂಗೆ ಹೋಗಿದ್ದೆ
ಏನು ಹೋಗೈತೆ? ಏನು ಹೋಗಿತೀಯ?
ಹೆಂಗೆ ಹೋಗಿದ್ದೆ ನೋಡೋಣ.
ಮಸ್ತ್ ಹೋಗಿತ್ಯಾ. ಕರಿಯ ಬಂದು ನೋಡು, ಇದೇ ಇವಳ ಫ್ರೆಂಡು, ಅದೇ ಈಕಿ ಫ್ರೆಂಡ್ ಈಕಿದದು ನೋಡಿ. ಬಂದ ಏನು ನೋಡಿ ಎಷ್ಟು ಲೋಕ ಕರೆದು ಬರ್ತೈತಿ. ಎಷ್ಟು ವರ್ಷ ಆತಕಿ ನೋಡಕ್ಕೆ.
ಬಾ ಬಾಯ್ ಬಾಯ್ ಬಾ.
ಇವಳಿಗೂ ಇದಕ್ಕೂ ಭಾಳ ನಂಟು.
ಏ ಹ್ಞೂ
ಕರಿಯ ಕರಿಯಾತ ನೋಡ, ಕೆಂಪವ್ ಕರಿಯಾತಾಳ.
ಹ್ಞೂ
ಹಾ,
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಎಲ್ಲಿ ತಗೋ ಹೋಗಕ್ಕೆ ಏನೂ ಕೊಡಂಗಿಲ್ಲ, ಸುಮ್ಮ ಕೈ ತೋರಿಸ್ತಾಳ ಅಷ್ಟ ನಿನಗ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಹೆಂಗೆ ಬರ್ತೈತಿ ನಾನು ಆಫೀಸ್ ಹತ್ರ?
ಮತ್ತೆ ನಿನಗೆ ರೂಢಿ ಐತಪ್ಪ ಭಾಳ ದಿವ್ಸಿಂದ ಅದ, ಭಾಳ ದಿವ್ಸಿಂದ ರೂಢಿ ಐತದ ನಿನಗೆ, ಹೌದಿಲ್ಲ?
ಹ್ಞೂ ಹ್ಞೂ
ಅದಕ್ಕೆ ನಿನಗೆ ಕರಿತೈತದ. ನೀ ಕರೆದ್ರೆ ಓಡಿ ಬರ್ತೈತದ.
ಸಿಡಿತಾವ ಇಲ್ಲ?
ಅಲ್ಲಿ ಒಳಗಿತ್ತಲ್ಲ ಅದೇ ಇಲ್ಲ? ಹ್ಞೂ ಹಾಂ.
ಹಾಂ, ಸಿಡಿಸ್ತೇನೆ ನೋಡಿ. ಸಿಡಿಸ್ಲೆ?
ಏಯ್ ಒಗಿ ಅಂದ್ರೆ ಈ ರೀತಿ ಒಗಿತಿ. ಒಗಿ ಅಂದ್ರೆ ನನ್ನೂ ಸೇರಿಸಿ ಒಗದ್ ಬಿಡ್ತಾಳೆ ಆಕೆ,
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಹೌದಿಲ್ಲ? ಏಯ್ ನಿಧಾನವಾಗಿ ಹೋಗಿ, ಹರಿತಿಲ್ಲ ನೀ ಅದನ್ನು.
ಹಿಂಗೆ ಎಲ್ಲಿ
ಏನ್ರ ಒಂದು ಮಾಡಿ ಹರಿದು ಹೋಗೋದು ಬಿಡ್ತೀನಿ ನೋಡು, ಹೌದಿಲ್ಲ?
No comments, no comments. ಇಲ್ಲ ಸರ್.
ನೀ ಪಂಚೆ ಉಟ್ಕೊಂಡಿಲ್ಲ?
ಹೌದು, ಅವನು ಪಂಜಿ ಉಟ್ಕೊಂಡೇನು ನೋಡ್ರಿ ಇಲ್ಲಿ.
ಎರಡು ಪಂಚ್ ಬಿಟ್ಟು ನೋಡಿ.
मजा नहीं आ रहा है।
ಹ್ಞೂ, ಎರಡು ಪಂಜಿ ಅಲ್ಲ ಹಾಕೊಂಡಿರೋದ ಒಂದ, ಮೊನ್ನೆ ಹೋಗೋದಿಲ್ಲ, ಅದಕ್ಕೆ ಉಗ್ಯಾತಾಳ ಅಷ್ಟೆ.
ಎರಡು ಪಂಚ್. ಹ್ಞೂ,
ಹೌದಿಲ್ಲ? ಶೋ ಕೊಟ್ಟು ನೋಡೋಣ ಅಂತ ಎದ್ದು ನಿಂತ,
ಏನದು?
ಶೋ ಕೊಟ್ಟು ನೋಡೋಣ ಎದ್ದು ನಿಂತ. ಹೊಗೇನು ಹೋಯ್ತದೆ ಹಿಂಗೆ, ಹೊಗೇನು ಹೋಗಿದ್ದು ಹೆಂಗೆ ಪೂಸ್ ಕೊಡ್ತಾ ನೋಡಿ. ಚಂದಾಗ ಹೋಗಿ ಮತ್ತೆ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಾವು ವೇರ್ ಮಾಡ್ಬೇಕು ನಾವು ಅದನ್ನು. ಹೌದಿಲ್ಲ?
ಹೋಗೈತಲ್ಲ ಅದು.
ಹ್ಞೂ,
ಹಾಕೊಂಡು
ಫುಲ್ ವಾಶ್ ಆಗ್ಬೇಕದು. ಹೌದಿಲ್ಲ? ಹ್ಞೂ, ಹೇಳಪ್ಪಿ ಮತ್ತೆ.
ಏನಿಲ್ಲ, ಹೊಗೇನು ಹೋಗೈತಿ.
ಆಯ್ತಾ, ಇನ್ನೂ ಲೇಟ್ ಆಕೈತೆ
ಯಾಕ ಏನು ಮಷೀನ?
ಹೇಳ್ದೆ. ಮತ್ತು ಅದಕ್ಕೆ ಮಷೀನ್ ಆಗಿದ್ದಕ್ಕೆ ಅಷ್ಟೊಂದೆಲ್ಲ ಹೋಗ್ದೆ ನೋಡಿ ಇಲ್ಲಿ. ನಮ್ಮ ಮನೆ ವಾಷಿಂಗ್ ಮಷೀನ್.
ಹೌದು
ಹೌದಿಲ್ಲ?
ನೋಡಿ, ಹಿಂಗಿರ್ತೈತ್ಲ, ಹಿಂಗೆ ಮಾಡ್ಕೋಬೇಕು.
ನಮ್ಮ ಮನೆ ವಾಷಿಂಗ್ ಮಷೀನ್.
ಹಿಂಗೆ ಹಿಂಗೆ ಮಾಡ್ಕೊಂಡು
ಹ್ಞೂ, ಒಗಿದು ಹೇಳ್ಕೊಡತ್ತೆ. ಹ್ಞೂ, ಅದು ಹರಿದ್ರೆ ಆಮೇಲೆ ಮತ್ತೆ ಬೇರೆ ತೊಗೊಳೋದು. ಹಳು ಹಳು ಮುಂದೆ ಯಾರೂ ನಿಲ್ದಂಗೆ.
ಹಿಂಗೆ.
ಹೌದಿಲ್ಲ?
ಹ್ಞೂ,
ಹ್ಞೂ, ಬಟ್ಟೆ ಅಂತೂ ವಾಶ್ ಮಾಡಿದ್ದಾಯ್ತು. ಈಗ ಈಗ ಏನು ಮಾಡಕತ್ತಿ ಮತ್ತೆ?
ಹಿಂಡಾಕತ್ತೇನೆ.
ಹಿಂಡಾಕತ್ತಿ?
ಹ್ಞೂ,
ಹ್ಞೂ, ಬಾ ಜೋರು ಹಿಂಡ್ತಿ ಬಿಡು ನೀನು. ನಮ್ಮ ಮನ್ಯಾಗಿನ ವಾಷಿಂಗ್ ಮಷಿನ್ ಹಿಂಗೆ ನೋಡ್ರಿ, ಬಾ ಫಾಸ್ಟ್.
ನೀರು ಬಿಟ್ಟಿರಲ್ಲ ಈಗ ಅದು.
ಚಂದಾಗಿ ಕಾಳಜಿ ಮಾಡಿಬಿಟ್ರೆ ಮುಗೀತದ.
ಹಾಂ,
ಚಂದಾಗಕ್ಕೆ ಒಂದು ಈ ವಾಷಿಂಗ್ ಮಷಿನ್ ಕಾಳಜಿ ಮಾಡಿಬಿಟ್ರೆ ಮುಗೀತ, ಎಲ್ಲ ಕೆಲಸ ಮಾಡ್ತೈತಿ.
ಹ್ಞೂ,
<laughs> ಹಾಂ, ಎಷ್ಟು ನೀರು ವೇಸ್ಟ್ ಮಾಡ್ತೀವೋ ಮಾರಾಯ ನೀ.
ಬರೀ ಹಿಂಗೆ ಅಷ್ಟ ಹಾಕ್ತೇನೆ, ಅಗಲ ಹಾಕಲ್ಲ, ಮ್ಯಾಲ ಹೋಗಿ ಹಾಕ್ತೇನೆ ಬರಂಗಿಲ್ಲ, ಹಾಕ್ತೇನೆ.
ಹ್ಞೂ, ಕೆಟ್ಟ ನೀರು ವಾಶ್ ವೇಸ್ಟ್ ಮಾಡ್ತೀರ ನೋಡಲ್ಲ ನೀವು. ಏ ಅಲ್ಲಿ ನೋಡಲ್ಲಿ ಅದು ಹಚ್ಚದನ್ನ ಹಂಗೆ ಬಿಟ್ಟನಂತೇಳಿ ಗಟ್ರಾಗ ಹಾಕ್ಬಿಡ್ತಿರಲ್ಲ. ಹೋ ಮಾರಾಯ, ಅವ್ ನೀರು ಚಲೋ ಹೊಲಸಾಗ್ಯಾವ ನೋಡಿ ನೋಡಿ ನೋಡ. ಇವ್ರ ಊರಾಗ ನದಿ ಐತಂತೇಳಿ ಹಿಂಗೆ ಮಾಡೋದು.
ಹೌದು,
ಹ್ಞೂ,
ನಾವು ಮತ್ತೆ ವೇಸ್ಟ್ ಮಾಡಿ.
ನದಿ ಐತಂತೇಳಿ ಇದ್ದಿದ್ದು ನೀರೆಲ್ಲ ಖಾಲಿ ಮಾಡೋದು. ಹೊಳೆ ಐತಿಲ್ಲ, ನದಿ ಎಲ್ಲ ಹೊಳೆ ಐತಿ, ಹರಿಯುವ ಹೊಳೆ ಐತಿ ಇವರಲ್ಲಿ. ಹೌದಿಲ್ಲಪ್ಪಿ?
ಹ್ಞೂ
ಹ್ಞೂ, ಅದಕ್ಕೆ ಇದ್ದಿದ್ದು ಬದಿದ್ದೆಲ್ಲ ನೀರು ತೊಗೊಂಡು ಹಾಕಿ ಖರ್ಚು ಮಾಡಲಿಲ್ಲ ಅಂದ್ರೆ ಹೊಳೆ ತುಂಬ್ತೈತಿ.
ಹ್ಞೂ
ಹೌದಿಲ್ಲ? ಯೂಸ್ ಮಾಡಲಿಲ್ಲ ಅಂದ್ರೆ ಹೊಳಿ ತುಂಬ್ತೈತಿ, ಮನೆಗೆಲ್ಲ ನೀರು ಹಾಕ್ತಾವ. ಹ್ಞೂ,
Why why I don't understand.
ಎಲ್ಲ ಇಲ್ಲೇ ಹಾಕ ಇಲ್ಲೇ ಹಾಕತ್ತಿಲ್ಲ ಮತ್ತು ನೀ
ಮ್ಯಾಲ ಹಾಕ್ತೇನೆ ಆಮೇಲೆ ಎಲ್ಲ ಎಲ್ಲ ನೀರು ಇಳಿದ್ಮೇಲೆ ಮ್ಯಾಲ ತೊಗೊಂಡೋಗಿ
ಯಾವಾಗ ಆಮೇಲೆ? ಇಲ್ಲ ಅದ ಅಂದೆ, ಮತ್ತೆ ಎಲ್ಲ ಈ ಕಡೆನೇ ಹಾಕತ್ತಿಲ್ಲ ನೀ.
ಹಾಂ,
ಹಾಂ ನೋಡ್ರಿ, ಅಷ್ಟೆಲ್ಲ ನೀರೆಲ್ಲ ಹೆಂಗೆ ವೇಸ್ಟ್ ಮಾಡ್ತಾವಣೆ ಒಮ್ಮೆ ಈಗ.
ಇಲ್ಲ ಎದ್ದಿರ್ತೇನೆ.
ಹಾಂ, ಆದರೂ ವೇಸ್ಟ್ ಮಾಡತ್ತೀಯ ನೋಡೋಣ, ಅಲ್ಲಿ ನೀರು ಹರಿತಾವ ಈಗ ಅವು. ಹ್ಞೂ, ಚಂದನಿಗೆ ಹೋಗೋದಿಲ್ಲ ಅವನೆಲ್ಲ.
ಇನ್ನೊಂದ್ಸಲ ಒಗಿಬಾರ್ದು ನೋಡ.
ಬೇಡ ನೋಡ, ನೀರಿಗೆ ಬೆಲೆನೇ ಇಲ್ಲ ಈ ಊರಾಗ, ಹೌದಿಲ್ಲ?
ಎಷ್ಟು ನೀರು ನಿಮ್ಮೂರಾಗ? ಅಯ್ಯೋ ಅಯ್ಯೋ.
ನಮ್ಮೂರಾಗ ನಾವು ಮಿತಿ ಮೀರಿ ಬಳಸ್ತೇವೆ. ಹದಿನೈದು ದಿವ್ಸಕ್ಕೆ ಒಂದ್ಸಲ ನೀರು ಬಿಡ್ತಾನ, ಹೌದಿಲ್ಲ?
ಹ್ಞೂ.
ಹದಿನೈದು ದಿವ್ಸದ್ರ ಮೇಲೆ ಇದು ಇನ್ನೂ ಜಾಸ್ತಿ ಅದಾವ ಸೋನು ಹಿಂಡುವ.
ಹಾಂ,
ಇನ್ನೂ ಎಷ್ಟು ಅದಾವ?
ಇನ್ನೂ ಅದಾವ.
ಭಾಳ ಅದಾವು.
ಹ್ಞೂ
ಮನೆ ಕೆಲಸ ಒಬ್ಬಕ್ಕೆ ಮಾಡ್ತೀವಿ ಪಾಪ ನೀವು ಅಂತ ಹೇಳ್ಕೊಕ್ ಹೋಗ್ಬೇಡ್ರಿ.
ಹ್ಞೂ.
ಅವರಮ್ಮ ಪಾಪ ಅಲ್ಲಿ ಒಳಗೆ ಭಾಳ ಮಾಡತ್ತಾಳ ಕೆಲಸ. ಈಗ ಬರೀ ಇಲ್ಲಿ ಇದು ವಾಶ್ ಅದು ಹೆಂಗೆ ಇದನ್ನು ಮಾಡ್ತಿರ್ಲಿಲ್ಲ, ಈಗ ಅಲ್ಲಿ ಯಾರು ಮಾಡೋರಿಲ್ಲ ಅಂತ ಮಾಡತ್ತಾಳ ಆಕಿ.
ಯಾಕೆ ಬಂದ್ಬಿಡ, ಇದನ್ನ ಮಾಡ್ತೇನೆ ನಾನು.
ಬಂದೇನಿಲ್ಲ ಅದಕ್ಕೆ ಆತೇನು ಬಂದೇನು ನೋಡು, ಎಲ್ಲಿ ಬರಲಿ ಹೇಳಿ ನೋಡು, ಇನ್ನೂ ಎಲ್ಲಿ ಬರ್ಬೇಕು ನಾ ಬಾ ಬಾ ಅಂದ್ರೆ.
ಹ್ಞೂ.
ಹ್ಞೂ
ಹ್ಞೂ, ಮಾಡಲ್ಲ ಅಂತ ಮತ್ತೆ
ಮಾಡು ಮಾಡ. ಏ ಇಲ್ಲ ಮಾಡ್ತಾಳೆ, ಸುಳ್ಳು ಹೇಳಿನಿ.
ನಾನ ಹೋಗಿ.
ನೀ ಹೇಳ್ದಂಗೆ ಹೇಳ್ಕೊಡತ್ತೇನಿಲ್ಲ. ನೀ ಹೆಂಗೆ ಹೇಳಿದ್ದಿ ಚಲೋ ಮಾಡ್ತೇನೆ ಅಂತ ಹೇಳಂದಿಪ್ಪ ವಿಡಿಯೋದಾಗ, ಮತ್ತೆ ಚಲೋ ಮಾಡ್ತೇನೆ ಅಂತ ಹೇಳತ್ತೇನೆ ನಾ. ಹ್ಞೂ ಹಂಗೇನು ಹೇಳ್ಕೊಟ್ಟಿಲ್ಲ, ನಾನು ಸುಳ್ಳು ಹೇಳತ್ತೇನೆ. ಮತ್ತಿಲ್ಲಾಂದ್ರೆ ಬೈತಾಳಕ್ಕೆ ಆಮೇಲೆ.
ಹ್ಞೂ. ನೋಡು, ಸ್ವಲ್ಪ ಹಿಸ್ಕೊಟ್ಲಿ ಹಾಕೋದಲ್ಲಿ ಹಾಕೋದು ಫುಲ್ ನಾನು ಅಡ್ಡಾಡ್ಬೇಕು.
ಇಲ್ಲ ಇಲ್ಲ, ಅದು ಹೆಣ್ಮಕ್ಳ ಕೆಲಸ, ನೋಡಿದವರು ಅಪಾರ್ಥ ಮಾಡ್ಕೊಂಡ್ಬಿಡ್ತಾರೆ. <laughs> ಇದ್ಯಾವ್ದ
ಟವೆಲ್ ಇದು.
ಟವಲ್ ಚೆನ್ನಾಗೈತೆ ತೋರಿಸ್ಕೊ.
ಹಾಂ ಹಾಂ
ಯಾಕ ಯಾಕ ಗೀತಾ ಅನ್ನೋದೇನದ ರೀ ಅನ್ನಕ್ಕೆ ಬರ್ತೈತಿಲ್ಲ ನೋಡ, ಅದಕ್ಕೂ ಸಿಟ್ಟು ಬಂತ.
ಹಾಂ.
ಹಾಂ, ನೀ ರೀ ಅನ್ಲಿಲ್ಲ, ಅದಕ್ಕೂ ಸಿಟ್ಟು ಬಂತ ನೋಡದು.
ಹ್ಞೂ.
ಹ್ಞೂ ಸಾಕಾಯ್ತಾ? ಬಡ ಬಡ ಇದನ್ನ ಮಾಡ, ಸಾಕಾಯ್ತಂದ್ರೆ ಹ್ಞೂ ಅಂತೀಯಲ್ಲ.
ಬೇಕಲ್ಲ, ಬಡ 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 ಅಂದ್ರೆ ಹಿಂಗೆ.
ಅಲ್ಲ ಸಾಕಾಯ್ತಂದ್ರೆ ಹ್ಞೂ ಅಂತೀಯಲ್ಲ ನೀನು, ಮಾಡೋಣ ಬಡ ಬಡ.
ಅಂದ್ರೆ ಹಿಂಡಾಕ್ತೀನಿ ಮತ್ತೆ ಹೌದು ಹೊಲಿಬೇಕು.
ಹ್ಞೂ ಮತ್ತಿಷ್ಟೆಲ್ಲ ಹೊಗಳೇನಿ ನಮ್ಮ ಮನೆ ಮಷೀನ ಅದಿದೆ ಅಂತೇಳಿ ನೀನು ನೋಡ್ರೆ ಹಳು ಹೊಳಿಯಾಗತ್ತಿಲ್ಲ.
ಏ, ಇಷ್ಟು ಹೋಗ್ಲಿಲ್ಲ, ಹಿಂಡಾಕ್ತೀನಿ ಈಗ.
ಏ ಲೌಕರ್ ಲೌಕರ್ ಇರ್ಬೇಕವ. ಸರಿ ಈ ಕಡೆ ಹಾಕಿ, ಈ ಕಡೆ ಇಷ್ಟೆಲ್ಲ ಹಾಕತಿ ಮತ್ತೆ ಮೇಲೆ ಹೋಯ್ತೀರಿ ಈಗ ಐದು ನಿಮಿಷಕ್ಕೆ.
ಏ, ನೀರದ ಇಳಿಬೇಕಲ್ಲ.
ಇಳಿ ಮಠ ಹಂಗೇನದ.
ಹಾಂ.
ಹ್ಞೂ ಹೊಸ ಪ್ಯಾಂಟ್ ಇತ್ತಾವ, ಚಂದಾಗಿ ಹೋಗಿ. ಏ ಕಲರ್ ಏನು ಹೋಗತ್ತಿಲ್ಲಲ್ಲ ಅದು? ಹಾಂ ಮೂರು ಸಾವಿರ ಪ್ಯಾಂಟ್ ಅದ, ಅದ ಕಲರ್ ಹೋಗೇನಂತ ಆತನ.
ಇಲ್ಲ ಇಲ್ಲ, ಹತ್ತು ಸಾವಿರ ರೂಪಾಯಿ ಅಂದ್ಬಿಡು.
ನಿಜ ಯಾವತ್ತು ಕಹಿಯಾಗಿ ಇರ್ತೈತಿ. ಹೆಂಗೆ ಡೈಲಾಗ್ ಅಣ್ಣಂದು.
ಹೆಂಗೆ?
ಟ್ರೆಂಡ್ ಐತಂತ ತೊಗೊಂಡೇನಿ ಅದನ್ನು ಹೊಸದ. ಟ್ರೆಂಡ್ ಐತಂತ ತೊಗೊಂಡೇನಿ ಈಗ. ಟ್ರೆಂಡ್ ನಾ ತೊಗೊಂಡಿಲ್ಲ, ಏಕೆ ಕೊಡಿಸಾಳ ನನಗದು. ಹೇಳಿಲ್ಲ ಅದನ್ನು ಕರೆಗೆ. ಸತ್ಯವನ್ನು ನುಡಿತೇನೆ ನಾ, ಸುಳ್ಳು ಹೇಳಿ ನನಗೇನಾಗಬೇಕಾಗಿತ್ತು?
ಆಯ್ತು, ಆಮೇಲೆ?
ಆಯ್ತಲ್ಲ, ಆಯ್ತು ತಗೋ.
ಹಾಂ, ಬಾಯ್. ಆಗಿದ್ದೊಂದು ಅಷ್ಟೇ.
ನಡಿ ನಡಿ, ಅದು ಬಾಯ್.
ಆಮೇಲೆ ಔಷಧಿ ಹೇಳ್ಬೇಕು.
ಹಾಂ, ಬಾಯ್.